ಎಲ್ಲರಿಗೂ ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗರ Hanumantha kote. ಇವತ್ತು ಈ ವಿಡಿಯೋ ಮಾಡುವ ಮುಖ್ಯ ಕಾರಣ ಏನಂದರೆ, ಈ ಕರ್ನಾಟಕದಲ್ಲಿ ಕೆಲವು ಟಿವಿ ಮಾಧ್ಯಮದವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆ ಭಾಳಷ್ಟು ಹಗಲಿರುಳು ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೀಗೆ ಕೊಲೆ ಮಾಡಿದರು, ಹಾಗೆ ಕೊಲೆ ಮಾಡಿದರು, ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ, ಅವರು 7 ವರ್ಷ ಜೈಲಲ್ಲಿರ್ತಾರೆ, ಮತ್ತು ಅವರು ಅಲ್ಲೇ ಅವರು ಕಂಬಿ ಎಣಿಸ್ತಾರೆ ಅಂತ ಅವ್ರ ಬಗ್ಗೆ ಭಾಳಷ್ಟು ಹಾಳೆಗೊಂದು ಕಲ್ಲು ಹಾಕ್ತಾ ಇದ್ದಾರೆ. ಯಾರನ್ನ? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ದರ್ಶನ್ ಅವ್ರ ಮೇಲೆ. ಯಾಕೆಂತೇಳಿ ಇವತ್ತು ಈ ಟಿವಿ ಮಾಧ್ಯಮದವ್ರಿಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ವೇಳೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ತಪ್ಪು ಮಾಡಿದರೆ ಕಾನೂನು ವ್ಯವಸ್ಥೆ ಅವರಿಗೆ ಶಿಕ್ಷೆ ಆಗಲಿ, ಆ ಕಾನೂನು ಪ್ರಕಾರ ಅವ್ರಿಗೆ ಏನು ಶಿಕ್ಷೆ ಕೊಡುತ್ತೋ ಆ ಶಿಕ್ಷೆನ ಅವರು ಒಪ್ಪಿಕೊಂಡು ಅವ್ರು ಶಿಕ್ಷೆ ಅನುಭವಿಸ್ತಾರೆ. ಆದರೆ ಬೆಳಕರೆದ್ರೂ ಸಹ ಸುಮಾರು 15-20 ದಿನಗಳಾಯಿತು, ಎಲ್ಲ ಏನು ಕರ್ನಾಟಕದಲ್ಲಿ ಏನು ಆಗ್ತಾ ಇರ್ತಕ್ಕಂಥ ಹಗರಣವನ್ನು ತೋರಿಸದೆ, ಕರ್ನಾಟಕದಲ್ಲಿ ಈಗಾಗಲೇ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಕೊರತೆ ಇರೋದ್ರಿಂದ ಅದು ತೋರಿಸದೆ, ರೈತರು ಈ ದೇಶದ ಅನ್ನದಾತ ಅಂತಕ್ಕಂಥ ರೈತರಿಗೆ ಸರಿಯಾದ ರೀತಿಯಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಎಷ್ಟೋ ಸಂಕಷ್ಟದಲ್ಲಿ ರೈತರಿಗೆ ಭಾಳಷ್ಟು ಕೊರತೆ ಇದೆ ರೈತರ ಬಗ್ಗೆ, ಅದನ್ನು ತೋರಿಸದೆ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳ ವಿದ್ಯಾರ್ಥಿಗಳಿಗೆ ಈಗಾಗಲೇ ಹಲವಾರು ಸಮಸ್ಯೆಗಳಿದಾವಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದು ತೋರಿಸದೆ ಈಗಾಗಲೇ ಅಂಗನವಾಡಿಯ ಟೀಚರ್ಗಳಿಗೆ ಎಷ್ಟೋ ಅನ್ಯಾಯ ಆಗ್ತಾ ಇದೆ ಅಂತ ಅದು ತೋರಿಸದೆ ಈ ಕರ್ನಾಟಕದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ದಾರೆ, ಏನು ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರನ್ನ ಕೊಲೆ ಮಾಡ್ತಾ ಇದ್ದಾರೆ. ಎಷ್ಟು ಈ ಕರ್ನಾಟಕದಲ್ಲಿ ಹಲವಾರು ಏನೇನೋ ಘಟನೆಗಳಾಗಿದ್ದಾವೆ. ಅವೆಲ್ಲವನ್ನು ಬಿಟ್ಟು ಈ ಕರ್ನಾಟಕದಲ್ಲಿ ಅತ್ಯುನ್ನತವಾದಂಥ ಹೆಸರು ಮಾಡಿರ್ತಕ್ಕಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆನೇ ನೀವು ಚಿತ್ರೀಕರಿಸಿ ತೋರಿಸೋದು, ಈ ಯಾರು ಮಾಡಿಲ್ವಾ ಕೊಲೆ? ಈ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಯಾರು ಕೊಲೆ ಮಾಡಿಲ್ವಾ? ನಾವು ಅವ್ರನ್ನ ಸಮರ್ಥಿಸ್ಕೊಂತ ಇಲ್ಲ. ಒಂದು ವೇಳೆ ಕಾನೂನು ಪ್ರಕಾರ ಅವ್ರು ಮಾಡಿರೋದು ತಪ್ಪಾಗಿದ್ದರೆ, ಅವ್ರು ಮಾಡಿರ್ತಕ್ಕಂಥದ್ದು ನಿಜವಾದ ಅವರೇ ಕೊಲೆ ಮಾಡಿದರೆ ಅವ್ರಿಗೆ ನ್ಯಾಯ, ಕಠಿಣವಾದ ಶಿಕ್ಷೆ ಕೊಡಲಿ, ತಪ್ಪೇನಿಲ್ಲ. ಆದರೆ ಬೆಳಕರಿದ್ರೂ ಸಹ ಚಾಲೆಂಜಿಂಗ್ ಸ್ಟಾರ್ ಈ ಬಟ್ಟೆ ಹಾಕಿದ, ಚಾಲೆಂಜಿಂಗ್ ಸ್ಟಾರ್ ಈ ಥರ ಇದ್ದ, ಚಾಲೆಂಜಿಂಗ್ ಸ್ಟಾರ್ ಹಿಂಗಿದ್ದ ಹಂಗಿದ್ದ, ಡಿ ಬಾಸ್ ಹಂಗಿದ್ದ ಹಿಂಗಿದ್ದ ಅಂತ ಬರೇ ಅವ್ರನ್ನೇ ವಿಶ್ಲೇಷಿಸಿ ತೋರಿಸಿದರೆ ಈ ಟಿವಿ ಮಾಧ್ಯಮದ ಕೆಲವು ವಿದ್ಯಾರ್ಥಿಗಳು ನೋಡ್ತಾ ಇರ್ತಾರೆ. ಆ ವಿದ್ಯಾರ್ಥಿಗಳಿಗೆ ನೀವು ಕೊಡ್ತಕ್ಕಂಥ ಕೊಡುಗೆ ಏನು? ಪ್ರಚೋದನೆ ನೀಡಿದಾಗತ್ತೆ. ನೀವು ಕೆಲವು ಸಣ್ಣ ಸಣ್ಣ ಮಕ್ಕಳು ಟಿವಿಗಳನ್ನು ಯಾಕಂತೇಳಿ ನೋಡ್ತಾ ಇರ್ತಾರೆ. ಬೆಳಕರಿದ್ರೆ ಒಬ್ಬ ಅತ್ಯುನ್ನತವಾದಂಥ ಹೆಸರು ಮಾಡಿರ್ತಕ್ಕಂಥ ಚಾಲೆಂಜ್ ಸ್ಟಾರ್ ಕೊಲೆ ಮಾಡಿದ್ದಾನೆ, ನಾವು ಕೊಲೆ ಮಾಡೋಣ ಅನ್ನೋ ಒಂದು ಪ್ರೇರೇಪಣೆ ನೀವು ನೀಡಿದಾಗತ್ತೆ. ದಯವಿಟ್ಟು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಗ್ಗೆ ಇವತ್ತಿನಿಂದ ಕಡಿಮೆ ಮಾಡಿ. ಸಮಾಜದಲ್ಲಿ ಎಷ್ಟೋ ಸಮಸ್ಯೆಗಳಿದ್ದಾವೆ. ಈ ಕರ್ನಾಟಕದಲ್ಲಿ ಹಲವಾರು ಜನರಿಗೆ ಎಷ್ಟು ಕೊರತೆಗಳು, ನ್ಯೂನತೆಗಳಿದ್ದಾವೆ.
ಸರ್ಕಾರಿ ಇಲಾಖೆಗಳಲ್ಲಿ ಎಷ್ಟೋ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರದ ಇಲಾಖೆಯಲ್ಲಿ ಎಷ್ಟೋ ಜನರಿಗೆ, ಬಡ ಜನರಿಗೆ ಮೂಲಭೂತ ಸೌಕರ್ಯ ಕೊಡದೆ ಎಷ್ಟೋ ಜನರನ್ನ ಮೋಸ ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಚಿತ್ರೀಕರಿಸಿ ತೋರಿಸಿರಿ, ತಪ್ಪಂತ ಇಲ್ಲ ನಾವು. ಆದರೆ ಇವತ್ತು ಭಾಳಷ್ಟು ನೋಡ್ತಾ ಇದೀವಿ, 15-20 ದಿನಗಳಾಯಿತು, ಚಾಲೆಂಜಿಂಗ್ ಸ್ಟಾರ್ ಕೊಲೆ ಮಾಡ್ದ, ಹಂಗೆ ಮಾಡ್ದ, ಹಿಂಗೆ ಮಾಡ್ದ, ಕೊಲೆ ಮಾಡೋ ಕಾಲಕ್ಕೆ 12,000 ರೂಪಾಯಿ ಬಟ್ಟೆ ಹಾಕಿದ, 15,000 ರೂಪಾಯಿ ಬಟ್ಟೆ ಹಾಕಿದ, ಈ ರೀತಿ ಅವ್ರು ಹಾಕಿರ್ತಕ್ಕಂಥ ಬಟ್ಟೆಗಳನ್ನು ಹಿಡಿದು, ಅವ್ರಿಗೆ ಹಾಕಿರ್ತಕ್ಕಂಥ ಶೂವನ್ನು ಹಿಡಿದು, ಅವ್ರು ನಡೆಸ್ತಿರ್ತಕ್ಕಂಥ ಕಾರ್ನಿಂದ ಹಿಡಿದು ಅವ್ರನ್ನ ಈ ರೀತಿ ನೀವು ದೋಷಿಸೋದು ಸೂಕ್ತವಾದದ್ದಲ್ಲ, ಹಿಂಸಿಸೋದು ಸೂಕ್ತವಾದದ್ದಲ್ಲ. ದಯವಿಟ್ಟು ನಿಮಗೆ ಬೇರೆ ಕೆಲಸ ಕಾರ್ಯಗಳನ್ನು, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಅನ್ಯಾಯ ಆಗ್ತಾ ಇದೆ ರೀ. ಯಾಕೆ ಅಲ್ಲಿ TRP ಸಿಗ್ತಾ ಇಲ್ಲ ಅಂತ ನೀವು ತೋರಿಸ್ತಾ ಇಲ್ವಾ? ನಿಮ್ಮ ಒಂದು ಚಾನಲ್ಗೆ TRP ಇಲ್ಲದ ಕಾರಣಕ್ಕಾಗಿ ನೀವು ಅದನ್ನು ವಿಶ್ಲೇಷಿಸಿ ತೋರಿಸ್ತಾ ಇಲ್ವಾ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಯಾಕೆಂತೇಳು ಇವತ್ತು ನೋಡಿ, ಕರ್ನಾಟಕದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಏಕೈಕ ವ್ಯಕ್ತಿ ದೇವೇಗೌಡನ ಮೊಮ್ಮಗನಾಗಿರುವ ಪ್ರಜ್ವಲ್ ರೇವಣ್ಣ ಎಷ್ಟೋ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದ್ದಾನೆ ಅಂತಂದು ನೀವೇ ತೋರಿಸಿದ್ರಿ. ಮಂಗ ಮಾಯ ಆಗಿ ಹೋಯ್ತದು. ಇವತ್ತು ಮತ್ತೊಂದು ಘಟನೆ ಆಯಿತು. ಯಡಿಯೂರಪ್ಪ, ನಮ್ಮ ಕರ್ನಾಟಕದ ಮಾಜಿ CM ಅವರು ಅಪ್ರಾಪ್ತ ಬಾಲ್ಯ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಅದನ್ನು ಕೇಸ್ ಮಾಡಿದರು. ಅದನ್ನು ವಿಶ್ಲೇಷಿಸಿ ತೋರಿಸದೆ ಅದು ಯಾಕೋ ನೀವು TRP ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಅದನ್ನು ಮಂಗಮಾಯ ಆಗೋಯ್ತು. ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನು ತೋರಿಸಿದರೆ ಜನ ಜಾಸ್ತಿ ಆಕರ್ಷಣೆ ಆಗ್ತಾ ಇದ್ದಾರೆ, ಅಭಿಮಾನಿಗಳು ರೊಚ್ಚಿಗೆದ್ದೇಳ್ತಾ ಇದ್ದಾರೆ. ಅಭಿಮಾನಿಗಳು ಏನೋ ಒಂದೊಂದು ಮಾಡಿದರೆ ನಮಗೆ ನಮ್ಮ TV ಚಾನಲ್ನ ವೀಕ್ಷಿಸ್ತಾರೆ, ಆಕರ್ಷಣೆ ಆಗ್ತದೆ, ನಮಗೆ TRP ಜಾಸ್ತಿ ಆಗುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ. ದಯವಿಟ್ಟು ಆ ರೀತಿ ಮಾಡಿಕೊಡಿ, ಮಾಡದೇ ಇರಲಿ ಸ್ನೇಹಿತರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಬಹಳಷ್ಟು ಜನರಿಗೆ, ಬಡವರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿವಿ ನಾವು. ದಯವಿಟ್ಟು ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ, ನಮ್ಮ ಕರ್ನಾಟಕದ ನೆಲ ಜಲವನ್ನು ಕಾಪಾಡಬೇಕನ್ನೋ ಒಂದು ಭಾವನೆ ಇದ್ದರೆ ಬೇರೆ ಸಮಸ್ಯೆಗಳು ಹಲವಾರು ಇದ್ದಾವೆ ಕರ್ನಾಟಕದಲ್ಲಿ. ಅವೆಲ್ಲ ಸಮಸ್ಯೆಗಳನ್ನು ನೀವು ಆಲಿಸ್ರಿ, ಅವೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ರಿ, ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ರಿ, ಆ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸ್ಬೇಕು ಅಂತಕ್ಕಂಥದ್ದನ್ನ ನೀವು ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ನ್ಯಾಯವನ್ನು ಕಲ್ಪಿಸಿಕೊಡಿ. ಬೆಳಕರೆದ್ರೆ challenging star Darshan, challenging star Darshan, D boss ಹಂಗಿದ್ದ, D boss ಹಿಂಗಾದ, ಯಾರೋ ಒಬ್ಬ ವ್ಯಕ್ತಿಯವ್ರನ್ನ ಕರ್ಕೊಂಬಂದು ಅವ್ರ ಮುಂದೆ ಮಾತಾಡ್ಸೋದು, ರೊಚ್ಚಿಗಳಿಸೋದು, ಆ ಒಂದು ಅಭಿಮಾನಿಗಳು ಮತ್ತೆ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡೋದು, ಈ ರೀತಿ ಮಾಡೋಕ್ಕೆ ಪ್ರಚೋದನೆ ನೀಡತಕ್ಕಂಥ ಕೆಲಸ ಕಾರ್ಯಗಳು TV ಮಾಧ್ಯಮದವರು ಮಾಡದೆ ಸಮಾಜದ ಶಾಂತಿಯನ್ನು ಕಾಪಾಡಿ, ಸಮಾಜದ ಐಕ್ಯತೆಯನ್ನು ಕಾಪಾಡಿ, ಸಮಾಜದಲ್ಲಿ ಎಲ್ಲರೂ ಶಾಂತಿ ರೀತಿಯಲ್ಲಿ ಬದುಕುವಂಥ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಭಾವನೆಯನ್ನು ನೀವೆಲ್ಲರೂ ಜನರ ಹತ್ರ ಬಿತ್ತಿರಿ ಅಂತ ಈ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಕರ್ನಾಟಕದ ಸಂಸ್ಕೃತಿಯ ಕರ್ನಾಟಕದ ಒಳ್ಳೆ ಒಳ್ಳೆಯ ನಟರನ್ನು ಬೆಳೆಸ್ತಕ್ಕಂಥ ಕರ್ತವ್ಯದಲ್ಲಿ ನೀವು ತೊಡಗಿರಿ ಅನ್ನೋ ಒಂದು ಆಶಾಭಾವನೆಯಿಂದ ಈ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಾನು ಹಲವಾರು ಸಾಮಾಜಿಕ ಸೇವೆ ಸಲ್ಲಿಸಿಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಗ್ಗೆ ಸ್ವಲ್ಪ ಕಡಿಮೆ ಮಾಡಿಕೊಂಡು, ಏನು ರೈತರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ರೈತರ ಮೇಲೆ ಆಗ್ತಾ ಇರ್ತಕ್ಕಂಥ ಮೂಲಭೂತ ಸೌಕರ್ಯ ಕೊರತೆಗಳು ಮತ್ತು ದಲಿತರ ಮೇಲೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ದಲಿತರ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳು, ವಿದ್ಯಾರ್ಥಿಗಳ ಮೇಲೆ ಆಗ್ತಿರ್ತಕ್ಕಂಥ ಮಾನಸಿಕ ಹಿಂಸೆ, ಅತ್ಯಾಚಾರ, ಇವೆಲ್ಲವನ್ನು ಅದು ಆ ಕಡೆ ಗಮನ ಹರಿಸಿದೆ ಅಂತ ಹೇಳ್ತಾ ಇವತ್ತು ನಾಲ್ಕು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.